ಎಲ್ಲರಿಗೂ ನಮಸ್ಕಾರ. Navachethana education channel ಎಲ್ಲರಿಗೂ ಸ್ವಾಗತ. T E T ಪರೀಕ್ಷೆಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ನೋಟಿಫಿಕೇಷನ್ ಆಗಿದೆ, ನೀವೆಲ್ಲರೂ ಕೂಡ ಅದನ್ನು ಚೆಕ್ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು ನಿಮಗೆ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪಠ್ಯಕ್ರಮ ಏನಿದೆ, ಜೊತೆಗೆ ಯಾವೆಲ್ಲ ಪುಸ್ತಕಗಳನ್ನು ಸ್ಟಡಿ ಮಾಡಬೇಕು ಮತ್ತು ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಹೇಳ್ತಾ ಹೋಗ್ತೀನಿ. ಸೊ ಇದನ್ನು ನೀವು ಫಾಲೋ ಮಾಡಿದರೆ ಖಂಡಿತವಾಗ್ಲೂ ಮೂವತ್ತಕ್ಕೆ ಮೂವತ್ತು ಅಂಕಗಳನ್ನು ಸುಲಭವಾಗಿ ಪಡ್ಕೊಳ್ಬೋದು. ಓಕೆ, ಇದೊಂದು ಸ್ಕೋರಿಂಗ್ ಸಬ್ಜೆಕ್ಟ್ ಆಗಿರುತ್ತೆ. ಕನ್ನಡ ತುಂಬ ಸುಲಭ ಇದೆ ಅಂತ ನೀವು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಮಗೆ ಯಾವುದೇ ಒಂದು ಸಬ್ಜೆಕ್ಟಲ್ಲಿ ಒಂದು ಅಂಕ ಹೆಚ್ಚಾದರೆ ನಮ್ಮ T E T score ಹೆಚ್ಚಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಕನ್ನಡ ಕನ್ನಡದಲ್ಲಿ ಮೂವತ್ತಕ್ಕೆ ಮೂವತ್ತು ಅಂಕವನ್ನು ಪಡ್ಕೊಂಡ್ರೆ ನಿಮ್ಮ T E T ಅಂಕ ಹೆಚ್ಚಾಗುವಂತಹ ಸಾಧ್ಯತೆ ಇರುತ್ತೆ. ಓಕೆ, ಸೊ ಈಗ ಮೊದಲನೇದಾಗಿ T E T ಪಠ್ಯಕ್ರಮ ಏನಿದೆ ಅನ್ನೋದನ್ನು ನೋಡೋಣ. ಇದು T E T ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಎರಡಕ್ಕೂ ಕೂಡ ಸೇಮ್ ಸಿಲೆಬಸ್ ಇರುತ್ತೆ. ಓಕೆ, ಸೊ ಮೊದಲನೇದಾಗಿ ಕನ್ನಡ ಭಾಷೆ, ಸಾಹಿತ್ಯ ಮತ್ತು ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಕಾನ್ಸೆಪ್ಟ್ಗಳನ್ನು ಸ್ಟಡಿ ಮಾಡಬೇಕು ಅನ್ನೋದನ್ನು ನೋಡೋಣ. ಕನ್ನಡ ಭಾಷೆಯ ಉಗಮ, ಬೆಳವಣಿಗೆಯ ಹಂತಗಳು, ಇದು ಮೊದಲ ಅಧ್ಯಾಯವಾಗಿರುತ್ತೆ. ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ನಾನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತರಗತಿಯನ್ನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೊಳ್ಬೋದು. ನೆಕ್ಸ್ಟು ಕನ್ನಡ ಸಾಹಿತ್ಯ ಚರಿತ್ರೆ. ಕನ್ನಡ ಸಾಹಿತ್ಯ ಚರಿತ್ರೆ ಅಂದರೆ ಹಳೆಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡ, ಈ ಮೂರು ವಿಭಾಗದ ವಿಷಯವನ್ನು ಓದ್ಕೊಳ್ಬೇಕಾಗತ್ತೆ. ಇನ್ನು ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಏಳರಿಂದ ಎಂಟು ಅಂಕದ ಪ್ರಶ್ನೆಯನ್ನು ಕೇಳಿರ್ತಾರೆ. ವ್ಯಾಕರಣ ಅಂದರೆ ಯಾವೆಲ್ಲ ಅಂಶಗಳನ್ನು ಕವರ್ ಮಾಡಬೇಕು ಅಂದರೆ, ಮೊದಲನೇದಾಗಿ ವರ್ಣಮಾಲೆ, ಅನಂತರ ಸಂಯುಕ್ತಾಕ್ಷರ, ಗುಣಿತಾಕ್ಷರ, ನಾಮಪದ, ಕ್ರಿಯಾಪದ, ಸಂಧಿ, ಸಮಾಸ, ಅನಂತರ ಕೃದಂತ, ತದ್ದಿತಾಂತ, ಅವ್ಯಯ, ದ್ವಿರುಕ್ತಿ, ಜೋಡು ನುಡಿ, ಅನಂತರ ಪಡೆನುಡಿ, ನುಡಿಗಟ್ಟು, ಪದಗಳ ಅರ್ಥ, ಲೇಖನ ಚಿಹ್ನೆಗಳು, ವಾಕ್ಯ ಮತ್ತು ವಾಕ್ಯ ಪ್ರಕಾರಗಳು, ಪತ್ರಲೇಖನ, ಲಿಂಗ, ವಚನ, ವಿಭಕ್ತಿ ಮತ್ತು ವಿಭಕ್ತಿ ಪ್ರತ್ಯಯಗಳು. ಸೊ ಇದೆಲ್ಲ ಕಾನ್ಸೆಪ್ಟ್ಗಳು ನಮಗೆ ಆರರಿಂದ ಹತ್ತನೇ ತರಗತಿ ಏನು ಗೌರ್ಮೆಂಟ್ ಬುಕ್ಸ್ಗಳಿದೆ, ಸೊ ಅದರಲ್ಲಿ ನಿಮಗೆ ಕವರ್ ಆಗಿರುತ್ತೆ. ಸೊ ಅದನ್ನು ನೋಡಿಕೊಂಡ್ರೆ ನೀವು ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಕೇಳಿರುವಂತಹ ಎಲ್ಲ ಪ್ರಶ್ನೆಗಳಿಗೆ ಸುಲಭವಾಗಿ ಉತ್ತರವನ್ನು ಆಯ್ಕೆ ಮಾಡ್ಬೋದು. ಇದರ ಜೊತೆಗೆ ಸಮಾನಾರ್ಥಕ, ನಾನಾರ್ಥಕ ಮತ್ತು ವಿರುದ್ಧಾರ್ಥಕ ಪದಗಳನ್ನು ನೋಡ್ಕೊಳ್ಬೇಕು. ಒನ್ ಆರ್ ಟು ಮಾರ್ಕ್ಸಿಗೆ ನಿಮಗೆ ಈ ರೀತಿಯ ಪ್ರಶ್ನೆಗಳನ್ನು, ಸಮಾನಾರ್ಥಕ ಮತ್ತು ವಿರುದ್ಧಾರ್ಥಕ ಪದಗಳನ್ನು ಕೇಳಿರ್ತಾರೆ. ಜೊತೆಗೆ ತತ್ಸಮ ತದ್ಭವ, ಅನಂತರ ಅಲಂಕಾರ ಮತ್ತು ಛಂದಸ್ಸು. ಸೊ ಇದಿಷ್ಟು ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಸ್ಟಡಿ ಮಾಡಬೇಕಾಗುತ್ತೆ. ಓಕೆ, ನೆಕ್ಸ್ಟು ಮೇನ್ ಕಾನ್ಸೆಪ್ಟ್ ಯಾವುದು ಅಂದರೆ ಕನ್ನಡ ಭಾಷಾ ಬೋಧನಾ ವಿಧಾನ. ಅಂದರೆ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಅಂಶಗಳನ್ನು ಕವರ್ ಮಾಡಬೇಕು ಅಂದರೆ, ಮೊದಲನೇ ಅಧ್ಯಾಯ ಕನ್ನಡ ಬೋಧನೆಯ ಮೌಲ್ಯ ಮತ್ತು ಉದ್ದೇಶಗಳು. ಅಂದರೆ ನಾವು ಕನ್ನಡ ಭಾಷಾ ಬೋಧನೆಯ ಉದ್ದೇಶಗಳೇನಿದೆ ಅನ್ನೋದನ್ನು ಸ್ಟಡಿ ಮಾಡಬೇಕು. ಇದನ್ನು ನಾನು ತರಗತಿ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದನ್ನು ನೋಡಿಕೊಂಡು ನೋಟ್ಸ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟು ಭಾಷೆ ಮತ್ತು ವಿವಿಧ ಸಾಹಿತ್ಯ ಪ್ರಕಾರಗಳ ಬೋಧನಾ ತಂತ್ರಗಳು.
ಕನ್ನಡ ಭಾಷೆ ಮತ್ತು ಸಾಹಿತ್ಯ ಬೋಧನೆಯ ಯೋಜನೆಗಳು, ಜೊತೆಗೆ ಭಾಷಾ ಕೌಶಲ್ಯಗಳು. ಭಾಷಾ ಕೌಶಲ್ಯಗಳು ಅನ್ನೋದು ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆಗುತ್ತೆ. ಇದರ ಮೇಲೆ ನಮಗೆ ಬಹಳಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ಓಕೆ, ಮೂರರಿಂದ ನಾಲ್ಕು ಅಂಕದ ಪ್ರಶ್ನೆಯನ್ನು ನಾವು ನಿರೀಕ್ಷೆ ಮಾಡ್ಬೋದು. ಸೊ ಇದು ಕೂಡ ನಿಮಗೆ ಸಪ್ರೇಟಾಗಿ ನಮಗೆ ನಾಲ್ಕು ಏನು ಭಾಷಾ ಕೌಶಲ್ಯಗಳಿದೆ ಅದು ನಾಲ್ಕನ್ನು ಸಪ್ರೇಟಾಗಿ ಕ್ಲಾಸ್ ಮಾಡಿದ್ದೀನಿ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಪ್ರಶ್ನೆಯನ್ನು ಕೇಳ್ತಾರೆ ಅನ್ನೋದನ್ನು ಕೂಡ ನಾನು ತರಗತಿಯನ್ನು ಮಾಡಿದ್ದೀನಿ. ನೆಕ್ಸ್ಟ್ ಬೋಧನಾ ಸಂಪನ್ಮೂಲಗಳು ಅಂದರೆ ಟೀಚಿಂಗ್ ಏಡ್ಸ್ ಬಗ್ಗೆ ಪ್ರಶ್ನೆಯನ್ನು ಕೇಳ್ತಾರೆ. ನೆಕ್ಸ್ಟ್ ಭಾಷಾ ಕಲಿಕೆಯ ಮೌಲ್ಯಮಾಪನ ಇವ್ಯಾಲ್ಯೂಯೇಷನ್ ಬಗ್ಗೆ ಪ್ರಶ್ನೆ ಇರುತ್ತೆ, ಇದು ಕೂಡ ತರಗತಿಯನ್ನು ಮಾಡಿದ್ದೀನಿ. ಅನಂತರ ಕನ್ನಡ ಭಾಷಾ ಬೋಧಕನ ಸಾಮಾನ್ಯ ಶೈಕ್ಷಣಿಕ ಮತ್ತು ವೃತ್ತಿ ಅರ್ಹತೆಗಳು. ಓಕೆ, ಸೊ ಇದು ಹೊಸ ಕಾನ್ಸೆಪ್ಟ್ ಆಗುತ್ತೆ. ಇದನ್ನು ನಾನು ನನ್ನ ಹತ್ರ ಇರುವಂಥ ಪುಸ್ತಕದಲ್ಲಿ ಇದ್ದರೆ ಅದನ್ನು ತರಗತಿ ಮಾಡಿ ಅಪ್ಲೋಡ್ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ನೆಕ್ಸ್ಟ್ ಮಾತ್ರ ಬೋ ಮಾತೃಭಾಷಾ ಬೋಧನಾ ಪದ್ಧತಿಗಳು. ಸೊ ನಾವು ಯಾವೆಲ್ಲ ವಿಧಾನಗಳನ್ನು ಬಳಸ್ಕೊಂಡು ಬೋಧನೆಯನ್ನು ಮಾಡ್ತೀವಿ ಅನ್ನೋದು, ಅಂದರೆ ಕನ್ನಡ ಭಾಷೆಯ ಬೋಧನಾ ಪದ್ಧತಿಗಳು ಯಾವುದು ಅನ್ನೋದ್ರ ಮೇಲೆ ಪ್ರಶ್ನೆ ಇರುತ್ತೆ. ಕ್ರಿಯಾ ಸಂಶೋಧನೆಯ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ ಇರುತ್ತೆ. ಸೈಕಾಲಜಿಯಲ್ಲಾದರೂ ಕೇಳ್ತಾರೆ, ಅಥವಾ ಕನ್ನಡ ಬೋಧನಾಶಾಸ್ತ್ರ ಅಥವಾ ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರದಲ್ಲಿ, ಅನಂತರ ವಿಜ್ಞಾನ, ಗಣಿತ, ಸೊ ಎಲ್ಲದರಲ್ಲೂ ಕೂಡ ಕ್ರಿಯಾ ಸಂಶೋಧನೆಯ ಮೇಲೆ ಪ್ರಶ್ನೆ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಸೊ ಇದನ್ನು ತರಗತಿ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೀವು ನೋಡ್ಕೊಳ್ಳಿ. ಸೊ ಇದಿಷ್ಟಕ್ಕೆ ಸಮ್ ಇದರಲ್ಲಿ ಆಲ್ರೆಡಿ ನಾನು ನೈಂಟಿ ಪರ್ಸೆಂಟ್ ಸಿಲೆಬಸ್ನ ಕವರ್ ಮಾಡಿದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಫ್ರೀಯಾಗಿ ನಿಮಗೆ ತರಗತಿಗಳು ಲಭ್ಯ ಇದೆ. ಸೊ ಹಿಂದಿನ ಭಾಳ ಹಿಂದೆ ಮಾಡಿರೋ ತರಗತಿಗಳು ಅಂತ ನೆಗ್ಲೆಕ್ಟ್ ಮಾಡಬೇಡಿ, ಸಿಲೆಬಸ್ ಅದೇ ಇದೆ. ಸೊ ಅದನ್ನು ನೋಡಿಕೊಂಡ್ರೆ ನಿಮಗೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಓಕೆ, ಸೊ ಈಗ ಇದಕ್ಕೆ ಸಂಬಂಧಪಟ್ಟಂತೆ ಇಲಾಖೆಯವರು ಯಾವ ಪುಸ್ತಕವನ್ನು ರೆಫರೆನ್ಸ್ ಆಗಿ ಕೊಟ್ಟಿದ್ದಾರೆ ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದನ್ನು ಒಂದ್ಸತಿ ಲಿಸ್ಟನ್ನು ಚೆಕ್ ಮಾಡೋಣ. ಇಲ್ಲಿ ಸುಮಾರು ಹದಿನೈದು ಪುಸ್ತಕಗಳ ಪಟ್ಟಿ ಇದೆ. ಸಾರಿ, ಹದಿನೈದಲ್ಲ, ಮೂವತ್ತು ಪುಸ್ತಕಗಳು. ಕೆಲವೊಂದಿಷ್ಟು ಬುಕ್ಗಳು ರಿಪೀಟ್ ಆಗಿದೆ ಇಲ್ಲಿ. ಓಕೆ, ಸೊ ಮೊದಲನೇದಾಗಿ ಗ್ರಂಥಗಳ ಹೆಸರು, ಅಂದರೆ ಪುಸ್ತಕದ ಹೆಸರನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಕನ್ನಡ ಕೈಪಿಡಿ ಸಂಪುಟ ಒಂದು, ಅನಂತರ ಕನ್ನಡ ಮಧ್ಯಮ ವ್ಯಾಕರಣ ತಿ ನಂ ಶ್ರೀಕಂಠಯ್ಯ ಅವ್ರದ್ದು. ಇಲ್ಲಿ ವ್ಯಾಕರಣ ಪುಸ್ತಕಗಳು ಪುಸ್ತಕಗಳನ್ನು ಸುಮಾರು ಕೊಟ್ಟಿದ್ದಾರೆ. ಅದರಲ್ಲಿ ನೀವು ಯಾವ್ದಾದ್ರು ಒಂದನ್ನು ಸೆಲೆಕ್ಟ್ ಮಾಡಿಕೊಂಡು ಸ್ಟಡಿ ಮಾಡಿ, ಅಥವಾ ಆರರಿಂದ ಹತ್ತನೇ ತರಗತಿ ಪಠ್ಯಪುಸ್ತಕ ಸಂಗ್ರಹ ಮಾಡಿಕೊಂಡು ಅದನ್ನಾದರೂ ಸ್ಟಡಿ ಮಾಡ್ಬೋದು. ಅನಂತರ ಕನ್ನಡ ವ್ಯಾಕರಣ ದರ್ಪಣ, ಹೊಸಗನ್ನಡ ವ್ಯಾಕರಣ, ಛಂದಸ್ಸು ಮತ್ತು ವ್ಯಾವಹಾರಿಕ ಕನ್ನಡ. ಸೊ ಇದನ್ನು ಬರೆದವರು doctor T V Venkatachala Shastri, doctor K R Ganesh, ಅನಂತರ ಪ್ರೊಫೆಸರ್ ಜಿ ಅಶ್ವಥ್ ನಾರಾಯಣ್ ಅವರು ಬರೆದಿರುವಂತಹ ಒಂದು ಪುಸ್ತಕ ಇದು. ಅನಂತರ ಹೊಸಗನ್ನಡ ವ್ಯಾಕರಣ ಎನ್ ರಂಗನಾಥ್ ಶರ್ಮಾ.
ನೆಕ್ಸ್ಟು ಕನ್ನಡ ಭಾಷೆಯ ಚರಿತ್ರೆ ಡಾಕ್ಟರ್ ಸಾಶಿ ಮರುಳಯ್ಯ ಅವರ ಪುಸ್ತಕ. ಭಾಷಾ ವಿಜ್ಞಾನದ ಮೂಲತತ್ವಗಳು ಡಾಕ್ಟರ್ ಎಂ ಚಿದಾನಂದಮೂರ್ತಿ. ಸಮಗ್ರ ಹೊಸಗನ್ನಡ ವ್ಯಾಕರಣ ಟಿ ಎಸ್ ಅರಳುಗುಪ್ಪಿ. ಸೊ ಅರಳುಗುಪ್ಪಿಯವರ ಪುಸ್ತಕ ತುಂಬ ಚೆನ್ನಾಗಿದೆ, ಶಾರ್ಟಾಗಿ ಎಲ್ರಿಗೂ ಅರ್ಥ ಆಗೋ ರೀತಿಯಲ್ಲಿ ಈ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಇದನ್ನು ನಾನು ಸ್ಟಡಿ ಮಾಡಿರೋದಕ್ಕೆ ಹೇಳ್ತಾ ಇರೋದು. ಅನಂತರ ಕನ್ನಡ ಬೋಧನಾ ವಿಧಾನ ರಾಘವೇಂದ್ರ ಹೇರಳಜೆ. ಅನಂತರ ಕನ್ನಡ ಭಾಷಾ ಬೋಧನಾಶಾಸ್ತ್ರ ಬಿ ಬಿ ಹೊಳಗುಂದಿ. ಪ್ರೌಢಶಾಲೆಗಳಲ್ಲಿ ಕನ್ನಡ ಬೋಧನೆ ಡಾಕ್ಟರ್ ಮಹಾಬಲೇಶ್ವರ್ ರಾವ್. ಸೊ ಇದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ. ಅನಂತರ ನೆಕ್ಸ್ಟು ಮಾತೃಭಾಷಾ ಮಾತೃಭಾಷೆ ಕನ್ನಡ ಬೋಧನಾಶಾಸ್ತ್ರ ಬಿ ಆರ್ ರಾಮಚಂದ್ರಯ್ಯ ಹಾಗೂ ಇತರರು. ಅನಂತರ ಮಾತೃಭಾಷೆ ತತ್ವ ಮತ್ತು ಬೋಧನಾ ಮಾರ್ಗ ಅನಸೂಯ ವಿ ಪರಗಿ. ಸೊ ನಾನು ಮಾಡಿರುವಂತಹ ಎಲ್ಲ ತರಗತಿಗಳು ಮತ್ತು ನಾನು ಕೊಟ್ಟಿರುವಂತಹ ನೋಟ್ಸ್ ಕೂಡ ಅನಸೂಯ ವಿ ಪರಗಿ ಪುಸ್ತಕವನ್ನು ಆಧರಿಸಿ ಕೊಟ್ಟಿರುವಂಥದ್ದು. ನೆಕ್ಸ್ಟು ಭಾಷಾಶಾಸ್ತ್ರ ಮತ್ತು ಭಾಷಾ ಬೋಧನಾಶಾಸ್ತ್ರ ಹಾಗೂ ವಿಷಯಾಂತರ್ಗತ ಭಾಷೆ, ಇದನ್ನು ಬರೆದವರು ಡಾಕ್ಟರ್ ಪ್ರೀತಿ ಪಿ ಭಂಡಾರ್ಕರ್ ಭಂಡಾರ್ಕರ್ ಅಂತ. ಅವರ ಪುಸ್ತಕ ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟು ಕನ್ನಡ ಭಾಷಾಶಾಸ್ತ್ರ ಪರಿಷ್ಕೃತ ಸಂಸ್ಕರಣ, ಇದು ಧಾರವಾಡ್ಕರ್ ಅವರು ಬರೆದಿರುವಂತಹ ಪುಸ್ತಕ. ಓಕೆ, ಸೊ ಇದರಲ್ಲಿ ನಿಮಗೆ ಅನಸೂಯ ಪರಗಿ ಪುಸ್ತಕ ನಿಮ್ಮ ಹತ್ರ ಇದ್ದರೆ ಅದನ್ನು ನೀವು ಸ್ಟಡಿ ಮಾಡಿ. ಯಾವುದಾದ್ರು ಇದರಲ್ಲಿ ಭಾಷಾ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಒಂದು ಅಥವಾ ಎರಡು ಪುಸ್ತಕಗಳು, ನಂತರ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಪುಸ್ತಕವನ್ನು ನೀವು ಸ್ಟಡಿ ಮಾಡಿದರೆ ನಿಮಗೆ ನಿಮ್ಮ ಕನ್ನಡ ಸಿಲೆಬಸನ್ನು ನೀವು ಕವರ್ ಮಾಡ್ದಂಗಾಗತ್ತೆ. ಜೊತೆಗೆ ಇನ್ನೂ ಸಾಕಷ್ಟು ಪುಸ್ತಕಗಳಿಲ್ಲಿದೆ. ಕನ್ನಡ ರತ್ನಕೋಶ ಪರಿಷ್ಕೃತ ಹದಿನಾಲ್ಕನೇ ಆವೃತ್ತಿ, ಅನಂತರ ಆರರಿಂದ ಹತ್ತನೇ ತರಗತಿ ಪಠ್ಯಪುಸ್ತಕ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಭಾಷೆಗಳ ಕನ್ನಡ ಪಠ್ಯಪುಸ್ತಕವನ್ನು ಕೊಟ್ಟಿದ್ದಾರೆ. ಬನ್ನಿ ವ್ಯಾಕರಣ ಕಲಿಯೋಣ, ನಾರಾಯಣರಾವ್ ಅವರು ಬರೆದಿರುವಂತಹ ಪುಸ್ತಕ. ನಂತರ ಕನ್ನಡ ವ್ಯಾಕರಣ ಪ್ರವೇಶ ಟಿ ಎಸ್ ಗೋಪಾಲ್. ನಂತರ ರಚನಾ ಅನ್ನುವಂಥದ್ದು D S C R T book, ಇದು ಒಂದು, ಎರಡು ಮತ್ತು ಮೂರು ಆವೃತ್ತಿಗಳಲ್ಲಿ ಲಭ್ಯವಿದೆ. ಪ್ರೌಢಶಾಲಾ ತರಬೇತಿ ಸಾಹಿತ್ಯ. ಓಕೆ, ಸೊ ಅದಕ್ಕೆ ರಚನೆ ಮಾಡಿರುವಂತಹ ಪುಸ್ತಕ ರಚನಾ ಅನ್ನುವಂಥದ್ದು. ಓಕೆ, ಅನಂತರ ಇನ್ನೊಂದು D S C R T ಅವ್ರ ಬುಕ್ ಇದೆ, ಸಂಜೀವಿನಿ ಅಂತ. ಅನಂತರ ಕನ್ನಡ ಧ್ವನಿ ಎಂ ಪಿ ಹೊನ್ನಾಕಟ್ಟಿಯವರು ಬರೆದಿರುವಂಥದ್ದು. ಕನ್ನಡ ಬೋಧನೆ ಡಿ ಸಿ ಮಂಜುನಾಥ್ ಅವರ ಪುಸ್ತಕ. ಕನ್ನಡ ವ್ಯಾಕರಣ ಪ್ರವೇಶ ಟಿ ಎಸ್ ಗೋಪಾಲ್. ಜಾನಪದ ಅಧ್ಯಯನ ದೇ ಜಗೌ. ಬನ್ನಿ ವ್ಯಾಕರಣ ಕಲಿಯೋಣ, ಸೊ ಇದು ರಿಪೀಟ್ ಆಗಿದೆ. ಮೆರವಣಿಗೆ ಡಾಕ್ಟರ್ ಸಿದ್ಧಲಿಂಗಯ್ಯ. ಭಾರತೀಯ ಕಾವ್ಯ ಮೀಮಾಂಸೆ, ಅನಂತರ ಗದಾಯುದ್ಧ ಸೌರಭ, ಇದು ಕೂಡ ಸೌರಭ ಅನ್ನೋದು D S C R T book ಆಗಿರುತ್ತೆ. ಓಕೆ, ಸೊ ಇದರಲ್ಲಿ ಯಾವ ಪುಸ್ತಕಗಳು ನಮಗೆ ಸಿಗುತ್ತೋ ಸೊ ಅದನ್ನು ನಾವು ಟೆಲಿಗ್ರಾಮಲ್ಲಿ ಕೂಡ ಪಿ ಡಿ ಎಫನ್ನು ಶೇರ್ ಮಾಡ್ತೀವಿ. ನೀವು ಕೂಡ ಇದನ್ನು ಸಂಗ್ರಹ ಮಾಡುವಂಥ ಪ್ರಯತ್ನವನ್ನು ಮಾಡಿ. ಇದರಲ್ಲಿ ಇದರಲ್ಲಿ ಸಾಕಷ್ಟು ಪುಸ್ತಕಗಳನ್ನು ಕೊಟ್ಟಿದ್ದಾರೆ, ಹಾಗಂತ ಎಲ್ಲ ಪುಸ್ತಕಗಳನ್ನು ಓದಬೇಕು ಅನ್ನುವಂಥ ಅನಿವಾರ್ಯತೆ ಇಲ್ಲ. ನಿಮಗೆ ಯಾವ ಪುಸ್ತಕಗಳು ಲಭ್ಯ ಇದೆಯೋ ಅದನ್ನು ನೋಡಿ. ಎಲ್ಲ ಪುಸ್ತಕದಲ್ಲೂ ಕೂಡ ಎಲ್ಲ ವಿಷಯಾಂಶಗಳನ್ನು ಕವರ್ ಮಾಡಿರ್ತಾರೆ.
ಸೊ ನಮ್ಮ ತರಗತಿಯಲ್ಲಿ ಅಂದರೆ Navachethana education channel ಕನ್ನಡ ಭಾಷಾ ಬೋಧನಾ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ತರಗತಿಗಳನ್ನು ಮಾಡಿದ್ದೀನಿ. ಅವೆಲ್ಲ ತರಗತಿಗಳು ಕೂಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಅನಸೂಯ ವಿ ಪರಗಿಯವರ ಪುಸ್ತಕವನ್ನು ಕವರ್ ಮಾಡಿದ್ದೀನಿ. ಇನ್ನು ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಆರರಿಂದ ಹತ್ತನೇ ತರಗತಿ ಪಠ್ಯಪುಸ್ತಕವನ್ನು ಕವರ್ ಮಾಡಿದ್ದೀನಿ. ಓಕೆ, ಸೊ ಇದಿಷ್ಟು ಏನಾಗಿರುತ್ತೆ ಪಠ್ಯಕ್ರಮ ಹಾಗೂ ಅದಕ್ಕೆ ಸಂಬಂಧಪಟ್ಟಂತೆ ರೆಫರೆನ್ಸ್ ಬುಕ್ನ ಮಾಹಿತಿಯಾಗಿರುತ್ತೆ. ಈಗ ಕೆಲವೊಂದಿಷ್ಟು ಪುಸ್ತಕಗಳ ಒಂದು ಮುಖಪುಟವನ್ನು ಕೂಡ ಇಲ್ಲಿ ನೀಡಿದ್ದೀನಿ. ಇದು ಮಾತೃಭಾಷಾ ಬೋಧನಾಶಾಸ್ತ್ರ, ಇದನ್ನು ಬರೆದವರು ಯಾರು ಅಂದರೆ B R Ramachandraiah, doctor Basavaraju P. So ಇದು ನಮ್ಮ ಇಲಾಖೆಯವರು ಕೊಟ್ಟಿರುವಂತಹ ರೆಫರೆನ್ಸ್ ಬುಕ್ಸ್ ಲಿಸ್ಟಲ್ಲಿ ಇರುವಂಥದ್ದನ್ನೇ ತೋರಿಸ್ತಾ ಇದ್ದೀನಿ. ಅನಂತರ ಪ್ರೀತಿ ಬಿ ಪಿ ಭಂಡಾರ್ಕರ್ ಅವರು ಬರೆದಿರುವಂಥದ್ದು ಭಾಷಾಶಾಸ್ತ್ರ ಮತ್ತು ಭಾಷಾ ಬೋಧನಾಶಾಸ್ತ್ರ. ಸೊ ಪುಸ್ತಕ ಮಳಿಗೆಯಲ್ಲಿ ಕೇಳಿ ನೋಡಿ, ನಿಮಗೆ ಈ ಪುಸ್ತಕ ಸಿಗಬಹುದು. ಓಕೆ, ಅನಸೂಯ ವಿ ವಿ ಪರಗಿ ಪುಸ್ತಕ ಈಗ ಎಲ್ಲೂ ಲಭ್ಯ ಇಲ್ಲ, ಯಾಕಂದರೆ ಆ ಪ್ರಿಂಟನ್ನು ನಿಲ್ಲಿಸಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ನೆಕ್ಸ್ಟು ಭಾಷಾಶಾಸ್ತ್ರ ಮತ್ತು ಬೋಧನಾಶಾಸ್ತ್ರ, ಇದನ್ನು ಬಿ ಆರ್ ರಾಮಚಂದ್ರಯ್ಯ ಅವರು ಬರೆದಿರುವಂಥದ್ದು. ಅನಂತರ ಮಾತೃಭಾಷೆ ಕನ್ನಡ ಬೋಧನಾಶಾಸ್ತ್ರ, ಇದು ಕೂಡ ಬಿ ಆರ್ ರಾಮಚಂದ್ರಯ್ಯ ಅವರ ಪುಸ್ತಕ. ಇದು ಅನಸೂಯ ಪರಗಿ ಪುಸ್ತಕ, ಮಾತೃಭಾಷೆ ಕನ್ನಡ ತತ್ವ ಮತ್ತು ಬೋಧನಾ ಮಾರ್ಗ. ನೆಕ್ಸ್ಟು ಕನ್ನಡ ಭಾಷಾ ಬೋಧನಾಶಾಸ್ತ್ರ ಬಿ ಬಿ ಹೊಳಗುಂದಿ ಅವರು ಬರೆದಿರುವಂತಹ ಪುಸ್ತಕ. ಅನಂತರ ಡಾಕ್ಟರ್ ಮಹಾಬಲೇಶ್ವರ ರಾವ್ ಅವರು ಬರೆದಿರುವಂತಹ ಪುಸ್ತಕ ಪ್ರಾಥಮಿಕ ಶಾಲೆಗಳಲ್ಲಿ ಕನ್ನಡ ಬೋಧನೆ. ಅನಂತರ ಕನ್ನಡ ಭಾಷಾ ಬೋಧನೆ ಮಂಜುನಾಥ್ ಡಿ ಆರ್ ಸೌರಭ ಅನ್ನುವಂಥದ್ದು ಮತ್ತು ರಚನಾ, ಇವೆರಡೂ ಕೂಡ D S C R T ಬುಕ್ಗಳಾಗಿರುತ್ತೆ. Okay, ರಚನಾ ಒಂದು, ಎರಡು, ಮೂರು, ಮೂರು ಆವೃತ್ತಿಗಳಲ್ಲಿ ಇದು ಲಭ್ಯ ಇರುತ್ತೆ. ಇದರಲ್ಲಿ ನಮಗೆ ಯಾವ ಪುಸ್ತಕಗಳಲ್ಲಿ ಲಭ್ಯ ಆಗುತ್ತೋ ಆ ಪಿ ಡಿ ಎಫ್ಗಳನ್ನು ನಮ್ಮ ಟೆಲಿಗ್ರಾಮಲ್ಲಿ ಹಾಕ್ತೀವಿ. ನವಚೇತನ ಎಜುಕೇಷನ್ ಅಂತ ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ, ಅದನ್ನು ಜಾಯ್ನ್ ಆಗಿ ಲಿಂಕನ್ನು ನಾನು ಟೆ ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಓಕೆ, ಸೊ ಇದಿಷ್ಟು ಪುಸ್ತಕಗಳು ಮತ್ತು ಪಠ್ಯಕ್ರಮದ ಒಂದು ಮಾಹಿತಿಯಾಗಿತ್ತು. ಓಕೆ, ನಿಮಗೆ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಅನಸೂಯ ಪರ ವಿ ಪರಗಿಯವರ ಪುಸ್ತಕವನ್ನು ಆಧರಿಸಿ ನೋಟ್ಸನ್ನು ರೆಡಿ ಮಾಡಿದ್ದೀವಿ. ಸೊ ಈಗ ಪ್ರೀವಿಯಸ್ ಏನು ಸಿಲೆಬಸ್ ಇತ್ತು ಅದೇ ನೋಟ್ಸನ್ನು ಈಗಲೂ ಕೂಡ ಕೊಡ್ತಾ ಇದ್ದೀವಿ. ಅದರ ಫೀಸು ಟೂ ಹಂಡ್ರೆಡ್ ಆಗಿರುತ್ತೆ. ಓಕೆ, ಕನ್ನಡ ವಿಷಯಕ್ಕೆ ಮಾತ್ರ ನಾನು ಹೇಳ್ತಾ ಇರೋದು. ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನೋಟ್ಸ್ ಅಂತೂ ಕೊಡ್ತಿದ್ದೀವಿ. ನೋಟ್ಸ್ ತೊಗೊಳ್ಳದೇ ಇದ್ದರೂ ಪರವಾಗಿಲ್ಲ, ಉಚಿತ ತರಗತಿಗಳಿದೆ, ಅದನ್ನು ನೋಡಿ ನೀವು ನೋಟ್ಸನ್ನು ಮಾಡ್ಕೊಳ್ಬೋದು ಅಥವಾ ನಿಮ್ಮ ಹತ್ರ ಇರುವಂಥ ಪುಸ್ತಕವನ್ನು ಕೂಡ ಸ್ಟಡಿ ಮಾಡ್ಬೋದು. ಓಕೆ, ಸೊ ಸ್ಟಡಿ ಮಾಡೋದಕ್ಕೆ ಆಯ್ಕೆಗಳು ಬಹಳಷ್ಟಿದೆ. ಈಗ ಅಭ್ಯಾಸ ಮಾಡೋದು ಜೊತೆಗೆ ಹೆಚ್ಚಿನ ಅಂಕಗಳನ್ನು ಪಡ್ಕೊಳ್ಳೋದಷ್ಟೇ ನಮ್ಮ ಉದ್ದೇಶ ಆಗಿರುತ್ತೆ ಅಲ್ವಾ? ಯಾಕಂದರೆ ನಮಗೆ ಈಗ ನೆಕ್ಸ್ಟ್ ಸಿ ಇ ಟಿ ಎಕ್ಸಾಮಿಗೆ ಟಿ ಇ ಟಿ ಅಂಕಗಳು ಹೆ ಎಷ್ಟು ಹೆಚ್ಚು ಅಂಕಗಳನ್ನು ತೊಗೊಳ್ತೀವೋ ಅದು ನಮಗೆ ಸುಲಭವಾಗಿ ಜಾಬನ್ನು ತಂದುಕೊಡುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಇದು ನಮಗೆಲ್ಲ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಆಗಿರೋದು.
ಮೊದಲು ನೈಂಟಿ ಒನ್ ಸ್ಕೋರ್ ಇತ್ತು, ಆನಂತರ ನೂರ ಹದಿನಾಲ್ಕು ಆಯಿತು. ಜಾಬ್ ಆದಮೇಲೆ ಕೂಡ T E T exam ಬರೆದು ನೂರ ಹದಿನೇಳು ಸ್ಕೋರನ್ನು ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಈ ಟಿ ಇ ಟಿ ಅಂಕಗಳು ನಮಗೆ ನೆಕ್ಸ್ಟ್ ನಾವು ಮತ್ತೆ ಜಾಬಿಗೋಸ್ಕರ ಸಿ ಇ ಟಿ ಬರಿತೀವಿ ಅಂದರೆ ಅದು ಹೆಲ್ಪ್ ಆಗುತ್ತೆ ಅನ್ನುವಂತಹ ಒಂದು ಉದ್ದೇಶದಿಂದ. ಸೊ ಹಾಗಾಗಿ ಕನ್ನಡ ಬೋಧನಾಶಾಸ್ತ್ರ ಅನ್ನುವಂಥದ್ದು ನಿಮಗೆ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಓಕೆ, ನೀವು ಹೆಚ್ಚಿನ ಸ್ಕೋರನ್ನು ಮಾಡ್ಕೊಳ್ಳೋದಕ್ಕೆ, ಜೊತೆಗೆ ಆ ಮೂಲಕ ಜಾಬನ್ನು ಪಡ್ಕೊಳ್ಳೋದಕ್ಕೆ. ಓಕೆ, ಇನ್ನು ಕನ್ನ ನಿಮಗೆ ನೋಟ್ಸ್ಗೆ ಸಂಬಂಧಪಟ್ಟಂತೆ ಬಹಳಷ್ಟು ಜನ ಮಾಹಿತಿಯನ್ನು ಕೇಳ್ತಾ ಇದ್ರಿ. ಕನ್ನಡ, ಇಂಗ್ಲೀಷ್ ಮತ್ತು ಸೈಕಾಲಜಿ ನೋಟ್ಸ್ಗಳು ನನ್ನ ಹತ್ರ ಲಭ್ಯ ಇರುತ್ತೆ. ಹೊಸ ಪಠ್ಯಕ್ರಮ, ಹೊಸ ಸಿಲೆಬಸ್ಗೆ ಅನುಸಾರವಾಗಿ ಕೇಳ್ತಾ ಇದ್ದೀನಿ. ಸಿಲೆಬಸ್ ಏನೂ ಚೇಂಜ್ ಆಗಿಲ್ಲ, ಹಾಗಾಗಿ ಪ್ರೀವಿಯಸ್ ನೋಟ್ಸ್ನೇ ಕೊಡ್ತಾ ಇದ್ದೀವಿ. ಇನ್ನು ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಮೋದ್ ಸರ್ ಅವರು ನೋಟ್ಸನ್ನು ಕೊಡ್ತಾ ಇದ್ದಾರೆ. ಸೊ ಅವರ ಕಾಂಟ್ಯಾಕ್ಟ್ ನಂಬರನ್ನು ಕೊಡ್ತೀನಿ ನಾನು, ನೋಟ್ ಮಾಡ್ಕೊಳ್ಳಿ. ಯಾರಿಗೆ ಅವಶ್ಯಕತೆ ಇದೆ ಅವರನ್ನು ಕಾಂಟ್ಯಾಕ್ಟ್ ಮಾಡಿ. ದಯವಿಟ್ಟು ಮೆಸೇಜ್ಗಳ ಮೂಲಕ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಮಗೆ ಅನುಕೂಲ ಆಗುತ್ತೆ. ಪ್ರಮೋದ್ ಸರ್ ನಂಬರನ್ನು ನೋಟ್ ಮಾಡ್ಕೊಳ್ಳಿ, seven zero one nine seven five two one three nine. Okay, ಸಮಾಜ ವಿಜ್ಞಾನ ನೋಟ್ಸ್ ಬೇಕಾಗಿದ್ದರೆ ನೀವು ಪ್ರಮೋದ್ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ಕನ್ನಡ, ಇಂಗ್ಲೀಷ್ ಮತ್ತು ಸೈಕಾಲಜಿಗೆ ಸಂಬಂಧಪಟ್ಟಂತೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಎರಡಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಈ ನೋಟ್ಸ್ ಬೇಕಾದರೆ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, seven three four nine two nine two eight seven four ಇದು ನನ್ನ ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ. ದಯವಿಟ್ಟು ಮೆಸೇಜ್ಗಳ ಮೂಲಕ ಕಾಂಟ್ಯಾಕ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಯಾಕಂದರೆ ಕೆಲವೊಂದಿಷ್ಟು ಕೆಲಸಗಳಲ್ಲಿ ಬ್ಯುಸಿ ಇರ್ತೀವಿ, ಕಾಲ್ ರಿಸೀವ್ ಮಾಡೋದಕ್ಕಾಗಲ್ಲ. ಮೆಸೇಜ್ಗಳನ್ನು ನೋಡಿ ಖಂಡಿತವಾಗ್ಲೂ ಲೇಟ್ ಆದರೂ ಪರವಾಗಿಲ್ಲ, ರಿಪ್ಲೈ ಮಾಡಿರ್ತೀವಿ. ಓಕೆ, ಸೊ ಇದಿಷ್ಟನ್ನು ಹೇಳ್ತಾ ಈ ಒಂದು ಮಾಹಿತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಇಂಗ್ಲೀಷ್ ಮತ್ತು ಸೈಕಾಲಜಿಗೆ ಸಂಬಂಧಪಟ್ಟಂತೆ ಪುಸ್ತಕಗಳ ಮಾಹಿತಿಯನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Okay, thank you all.